Cinema ನೋಡ್ಕೊ ಬಂದ್ವಿ. ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಶುರುಲಿ ನಗ್ಸಕ್ಕೆ ಶುರು ಮಾಡ್ತಾರೆ, ಕೊನೆವರೆಗೂ ನಗ್ತಾ ಇರ್ತೀವಿ. ಲಾಸ್ಟಲ್ಲಿ ಒಂದು ಎಮೋಷ್ನಲ್ ಬಿಟ್ಕೊಟ್ಟು ಮತ್ತೆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಸಿನಿಮಾ. ಆಡಿಯನ್ಸ್ ಎಷ್ಟು ಬ್ಯಾಕ್ ಟು ಬ್ಯಾಕ್ ಎಲ್ಲೂ ಅವ್ರಿಗೆ ಗ್ಯಾಪೇ ಇರಲಿಲ್ಲ, ಅಷ್ಟು ನಗ್ತಾಯಿದ್ರು. ಅದನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಗ್ತಿತ್ತು. ಸೊ ಇದನ್ನು ದಯವಿಟ್ಟು ಕಾಲೇಜ್ ಹುಡುಗರು ದಯವಿಟ್ಟು ಮಿಸ್ ಮಾಡೋಕೆ ಹೋಗ್ಬೇಡಿ. ಎಕ್ಸಾಮ್ ಮುಗಿದ ಕೂಡಲೇ ಸೀದಾ ಒಂದು ಸಿನಿಮಾ ನೋಡಬೇಕು ಅನ್ಸಿದ್ರೆ ಸೀದಾ ಬಂದ್ಬಿಡಿ. ಫ್ರೆಂಡ್ಸ್ ಫ್ರೆಂಡ್ಸ್ ಕುತ್ಕೊಂಡು ನೋಡಿ ಈ ಸಿನಿಮಾನ. ಒಬ್ಬೊಬ್ರು ಒಬ್ಬೊಬ್ರು ಕಾಲು ಎಳ್ಕೊಂಡು ಸಿನಿಮಾ ನೋಡ್ತೀರಾ, ನಗ್ತಾ ಕೂತಿರ್ತೀರಾ. ಸೊ ಮಿಸ್ ಮಾಡಬೇಡಿ, ಸಿನಿಮಾ ನೋಡಿ. ಕನ್ನಡಿಗರು ಮಾತ್ರನೇ ಕನ್ನಡ ಸಿನಿಮಾ ಉಳ್ಸೋಕೆ ಸಾಧ್ಯ. ಸೊ ಪ್ಲೀಸ್ ಕನ್ನಡ ಸಿನಿಮಾ ನೋಡಿ. ಈ ಸಿನಿಮಾ ಕೂಡ ಇಂಟರ್ವಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ತುಂಬ ನಕ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿ ನೋಡೋಂಥ ಸಿನಿಮಾ. ಫ್ಯಾಮಿಲಿ ಕೂಡ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. So thank you so much.
All the very best. Thank you.
All the very best Interval ಟೀಮ್ಗೆ. ತುಂಬ ಚೆನ್ನಾಗಿದೆ. Thank you.